ನಮಸ್ಕಾರ, ನಾನು ಲೀಲಾ ಮಣ್ಣಾಲ, ಕನ್ನಡ ಲೇಖಕಿ ನಾನು ಮತ್ತು ಕತೆಗಾರ್ತಿ. ನಾನು ಈಗ ಮಕ್ಕಳ ಪೋಷಕರನ್ನು, ಮಕ್ಕಳ ತಂದೆ ತಾಯಿಗಳನ್ನು ಉದ್ದೇಶಿಸಿ ನಾಲ್ಕು ಮಾತುಗಳನ್ನು ಹೇಳಬೇಕು ಅಂತೇಳಿ ಇಲ್ಲಿ ಬಂದಿದ್ದೇನೆ. ಕೆಲವು ದಿನಗಳಿಂದ ನಾನು ಮಕ್ಕಳ ಕತೆ ಹೇಳ್ತಾ ಇದ್ದೇನೆ, ನೀವು ಗಮನಿಸಿರ್ಬೋದು. ಅಂದರೆ ಯಾವ ರೀತಿಯ ಕತೆಗಳು ಅಂತ ಹೇಳಿದ್ರೆ, ಮಕ್ಕಳಿಗೆ ಬದುಕಿನ ಮೌಲ್ಯಗಳು ತಿಳಿಬೇಕು, ನೀತಿ ಬೋಧಕ ಕತೆಗಳು. ಅಂದರೆ ನೇರವಾಗಿ ನೀತಿ ಅವರ ತಲೆಗೆ ತುಂಬುವುದು ಅಲ್ಲ, ಅದು ಪರೋಕ್ಷವಾಗಿ ಅವರಿಗೆ ಬರಬೇಕು. ನಮಗೆ ಗೊತ್ತೇ ಇದೆ, ಬೆಳೆವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತೇವೆ. ಅಂದರೆ ಸರಿಯಾದ ಮುಂದೆ ಬದುಕು ನಡೆಸಬೇಕಾದಕ್ಕೆ ಸರಿಯಾದ ಒಂದು ತಳಹದಿ ಬಾಲ್ಯದಲ್ಲಿಯೇ ಮಕ್ಕಳಿಗೆ ಸಿಗಬೇಕು, ಹೌದಲ್ವಾ? ಪೋಷಕರೇ, ನಿಮಗೆ ನೆನಪಿರ್ಬೋದು, ನಾವು ಚಿಕ್ಕವರಿದ್ದಾಗ ಕತೆಗಳನ್ನು ಕೇಳ್ತಾ ಬೆಳೆದವರು. ಆಗ ಈ ರೀತಿ ಸಮೂಹ ಮಾಧ್ಯಮಗಳು ಅಷ್ಟಾಗಿ ಇರಲಿಲ್ಲ, ಹೌದಲ್ವಾ? ಹೀಗಾಗಿ ನಾವು ತಂದೆ ತಾಯಿಗಳಿಂದ, ಶಿಕ್ಷಕರಿಂದ ಕತೆಗಳನ್ನು ಕೇಳಿದ್ದೇವೆ ಅಲ್ವಾ? ಎಷ್ಟು ಸಂತೋಷ ಪಟ್ಟಿದ್ದೇವೆ, ಶಾಲೆಯಲ್ಲೂ ಅಷ್ಟೇ. ಹೀಗಾಗಿ ನಾನು ಕೇವಲ ಪೋಷಕರನ್ನು ಉದ್ದೇಶಿಸಿ ಮಾತ್ರ ಹೇಳ್ತಾ ಇಲ್ಲ, ಶಿಕ್ಷಕರನ್ನು ಕೂಡ ಉದ್ದೇಶಿಸಿ ಹೇಳ್ತಾ ಇದ್ದೇನೆ. ಯಾಕೆಂದರೆ ನಾನು ಕೂಡ ಶಾಲಾ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿದವಳು. ಹೀಗಾಗಿ ಮಕ್ಕಳಿಗೆ ಕಥೆಯ ಮೂಲಕ ನಾವು ಏನಾದರೂ ಬದುಕಿನ ಮೌಲ್ಯಗಳನ್ನು ತಿಳಿಸುವುದು ಸಾಧ್ಯವಾದರೆ ಅದು ಬಹಳ ಪ್ರಯೋಜನಕಾರಿ ಎನ್ನುವುದನ್ನು ನಾನು ಪ್ರಾಯೋಗಿಕವಾಗಿ ಕಂಡುಕೊಂಡಿದ್ದೇನೆ. ಇಲ್ಲಿ ನಾನು ಹೇಳೋದು ಇಷ್ಟೇ, ನಾನು ಕೆಲವು ದಿನಗಳಿಂದ ಮಕ್ಕಳಿಗೆ ಕತೆ ಹೇಳ್ತಾ ಬಂದಿದ್ದೇನೆ. ಇನ್ನೂ ಕೂಡ ದಿನಕ್ಕೊಂದಾದರೂ, ಕೊನೆ ಪಕ್ಷ ವಾರಕ್ಕೆ 5 ಕಥೆಯಾದರೂ ಮಕ್ಕಳಿಗಾಗಿ ಹೇಳಬೇಕು. ಅಂದರೆ ಬದುಕಿನಲ್ಲಿ ಅವರಿಗೆ ಧೈರ್ಯ ಬರಬೇಕು, ಏನಾದರೂ ಸಾಧನೆ ಮಾಡಬೇಕು ಅಂದರೆ ನಿರಂತರವಾಗಿ ಪ್ರಯತ್ನಶೀಲರಾಗಬೇಕು. ಏನೋ ಒಂದು ಕೆಲಸವನ್ನು ನಾವು ಸ್ವಲ್ಪ ಕಾಲ ಮಾಡಿ ಅದನ್ನು ಕೈ ಬಿಟ್ಟುಬಿಟ್ರೆ ಅದು ನಮಗೆ ಸಾಧನೆ ಆಗುವುದಿಲ್ಲ, ಹೌದಲ್ವಾ? ಇದನ್ನೆಲ್ಲ ಮಕ್ಕಳು ತಿಳ್ಕೊಳ್ಬೇಕು, ಆ ವಿಚಾರವಾಗಿ ಅವರಿಗೆ ಕಥೆಯ ಮೂಲಕ ಹೇಳಬೇಕು ಎನ್ನುವುದು ನನ್ನ ಉದ್ದೇಶ. ಹೀಗಾಗಿ ನೀವು ಅಂದರೆ ಮಕ್ಕಳು ನಾನು ಹೇಳಿದ ಕಥೆಯನ್ನು ಆಲಿಸುವಾಗ ನೀವು ಕೂಡ ಜೊತೆಗಿದ್ದರೆ, ನಿಮ್ಮ ಮೇಲ್ತನಿಖೆಯಲ್ಲಿ ಅವರು ನೋಡ್ತಾ ಇದ್ದರೆ ಬಹಳ ಒಳ್ಳೆಯದು. ಅಂದರೆ ನಾನು ಇಲ್ಲಿ ಯೂಟ್ಯೂಬ್ನಲ್ಲಿ ಕತೆಗಳನ್ನು ಹೇಳ್ತೇನೆ, ಮತ್ತು ನಾವು ಎಲ್ಲಾದರೂ ಪ್ರವಾಸ ಹೋಗಿದ್ದು ಮತ್ತು ಟ್ರೆಕ್ಕಿಂಗ್ ಮಾಡಿದ್ದೆಲ್ಲ ಹೇಳ್ತಾ ಇದ್ದೇನೆ. ನಾನೇನು ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಒಂದು ಪ್ಲೇ ಲಿಸ್ಟ್ ಅಂತ ಮಾಡ್ಕೊಂಡಿದ್ದೇನೆ. ಪ್ಲೇ ಲಿಸ್ಟಲ್ಲಿ ನೀವು ಹೋಗಿ ನೇರವಾಗಿ ಮಕ್ಕಳ ಕತೆ ಅಂತ ನೋಡಿದ್ರೆ ಅಲ್ಲಿ ಮಕ್ಕಳ ಕತೆಗಳು ನಾನು ಹೇಳಿದ್ದು ಸಿಗುತ್ತವೆ.
ಹೀಗಾಗಿ ಮಕ್ಕಳಿಗೆ ಕಥೆಯನ್ನು ಹೇಳಬೇಕಾದಾಗ ನೀವು ಅಲ್ಲಿ ಹೋಗಿ ಮಕ್ಕಳಿಗೆ ಅದನ್ನು ತೋರಿಸ್ಬೋದು ಅಥವಾ ಇನ್ನೂ ಒಂದು ಮಾಡ್ಬೋದು. ನೀವೇನು ಅಂದರೆ, ನೀವು ಕತೆಗಳನ್ನು ನಾನು ಹೇಳೋದನ್ನು ಕೇಳಿಕೊಂಡು ಆಲಿಸಿಕೊಂಡು ಅದನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡ್ರೆ ನಿಮಗೆ ಸಮಯ ಬಂದಾಗ ಅದನ್ನು ಮಕ್ಕಳಿಗೆ ಹೇಳ್ಬೋದು. ಆದರೆ ಪ್ರತಿದಿನವೂ ಕೂಡ ನೀವು ಮಕ್ಕಳಿಗೆ ಒಂದಾದರೂ ಈ ಮೌಲ್ಯಾಧಾರಿತ ಕಥೆಯನ್ನು ಹೇಳೋದು ಬಹಳ ಮುಖ್ಯ. ಚಿಕ್ಕ ಮಕ್ಕಳಿಗೆ, ಪುಟಾಣಿ ಮಕ್ಕಳಿಗೆ, ಒಂದು 8-10 ವರ್ಷದ ಒಳಗಿನ ಮಕ್ಕಳಿಗೆ. ಯಾಕೆಂತ ಹೇಳಿದ್ರೆ ಇಂಗ್ಲೀಷ್ ಏನೋ ಆಂಗ್ಲ ಮಾಧ್ಯಮದಲ್ಲೇ ಹೆಚ್ಚಿನ ಮಕ್ಕಳು ಓದೋದು, ಹಾಗೆ ಸ್ವಲ್ಪ ಮಟ್ಟಿಗೆ ಅವರಿಗೆ ಓದಲಿಕ್ಕೆ ಬರ್ತದೆ ಆ ವಯಸ್ಸಿನಲ್ಲಿ. ಆದರೆ ಕನ್ನಡ ಓದಲಿಕ್ಕೆ ಕಷ್ಟಪಡ್ತಾರೆ, ಹೌದಲ್ವ? ನೀವು ಕನ್ನಡದಲ್ಲಿ, ಸುಲಲಿತವಾದ ಕನ್ನಡದಲ್ಲಿಯೇ ಅವರಿಗೆ ಕತೆ ಆಲಿಸುವ ಹಾಗೆ ಮಾಡಿ, ಅವರಿಗೆ ಆಸಕ್ತಿ ಬರುವ ಹಾಗೆ ಮಾಡಿ, ಹೀಗೆ ಬದುಕಿನ ಮೌಲ್ಯಗಳನ್ನು ಅವರು ತಿಳಿದುಕೊಳ್ಳುವ ಹಾಗೆ ಮಾಡಿ ಅಂತ ನಿಮ್ಮಲ್ಲಿ ನಂದು ವಿನಮ್ರವಾದ ವಿನಂತಿ. ಮತ್ತು ನಿಮಗೆ ಏನೋ ಒಂದು ಅಭಿಪ್ರಾಯ ಇರುತ್ತೆ, ಈ ರೀತಿ ಹೇಳಿದ್ರೆ ಒಳ್ಳೆಯದು ಎನ್ನುವುದೆಲ್ಲ ಇರುತ್ತೆ ಅಲ್ವಾ? ನೀವು ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ರೆ, ನನಗೆ ತಿಳಿಸಿದರೆ ನಾನು ಅದನ್ನು ಹೇಗೆ ಕಾರ್ಯರೂಪಕ್ಕೆ ತರ್ಬೋದು ಎನ್ನುವುದನ್ನು ಕೂಡ ಯೋಚನೆ ಮಾಡ್ತೇನೆ. ಈಗ ನಾನು ಇಲ್ಲಿ ಕೊಠಡಿಯ ಒಳಗೆ ಕೂತು ಕತೆ ಹೇಳ್ತಾ ಇದ್ದೇನೆ. ಆದರೆ ಇದಕ್ಕಿಂತ ಮುಂಚೆ ನಾನು ಹೊರಾಂಗಣದಲ್ಲಿ ಪ್ರಕೃತಿಯೊಂದಿಗೆ ನಿಂತು ಕತೆ ಹೇಳಿದ್ದು ಇದೆ ಮಕ್ಕಳಿಗೆ. ಇನ್ನೂ ಕೂಡ ಹಾಗೆ ಮಾಡಬೇಕು ಅಂತ ಇದೆ. ನಿಮ್ಮ ಪ್ರೋತ್ಸಾಹದಿಂದ ಇದೆಲ್ಲ ಸಾಧ್ಯವಾಗ್ತದೆ ಅಂತ ಅಂದುಕೊಂಡಿದ್ದೇನೆ. 2025 ಜನವರಿ 1 ಈ ದಿನ ನಿಮಗೆಲ್ಲರಿಗೂ ಶುಭ ಹಾರೈಕೆಗಳು. ತಂದೆ ತಾಯಿಗಳಿಗೆ, ಮಕ್ಕಳ ತಂದೆ ತಾಯಿಗಳಿಗೆ, ಮಕ್ಕಳಿಗೆ, ಎಲ್ಲ ಪೋಷಕರಿಗೆ ಹಾಗೂ ಮಕ್ಕಳ ಹಿತೈಷಿಗಳಿಗೆ. ಪೋಷಕರು ಮಾತ್ರ ಆಗಿರಬೇಕಾಗಿಲ್ಲ, ಎಷ್ಟೋ ಮಂದಿ ಮಕ್ಕಳನ್ನು ಪ್ರೀತಿಸುವವರು, ಅವರಿಗೆ ಕತೆ ಹೇಳುವವರು ಇದ್ದಾರೆ. ಅವರಲ್ಲಿ ಕೂಡ ನಾನು ಕೇಳ್ಕೊತಾ ಇದ್ದೇನೆ. ಹಾಗೆ ಶಿಕ್ಷಕ ವೃಂದದವರಲ್ಲಿ ಕೂಡ ಮನವಿ ಮಾಡಿಕೊಳ್ತಾ ಇರೋದು, ನಾನು ಹೇಳುವ ಕಥೆಗಳನ್ನು ಆಲಿಸಿ ಮಕ್ಕಳಿಗೆ ನೀವು ಹೇಳಿ ಅಥವಾ ನಿಮ್ಮ ಮೇಲ್ತನಿಖೆಯಲ್ಲಿ ನೋಡುವ ಹಾಗೆ ಮಾಡಿ. ನಿಮಗೆ ಗೊತ್ತೇ ಇದೆ, ಶಿವಾಜಿ, ಮರಾಠ ಸಾಮ್ರಾಜ್ಯವನ್ನು ಕಟ್ಟಿದ ಶಿವಾಜಿ ಚಿಕ್ಕಂದಿನಲ್ಲಿ ತನ್ನ ತಾಯಿಯಿಂದ ಕತೆಗಳನ್ನು ಕೇಳ್ತಿದ್ನಂತೆ. ಸಾಹಸಭರಿತ ಕತೆಗಳನ್ನು ಕೇಳ್ತಾ ಕೇಳ್ತಾ ತಾನು ಕೂಡ ಹೀಗೆ ಏನಾದರೂ ಮಹತ್ತರವಾದುದನ್ನು ಸಾಧಿಸಬೇಕು ಎನ್ನುವಂಥ ಮಹತ್ವಾಕಾಂಕ್ಷೆಯಲ್ಲಿ ಆ ದಿಸೆಯಲ್ಲಿ ಕಾರ್ಯನಿರ್ವಹಿಸಿ ನೋಡಿ ಇವತ್ತಿಗೆ ಕೂಡ ನಾವು ಶಿವಾಜಿ ಮಹಾರಾಜರನ್ನು ನೆನಪು ಇಟ್ಟುಕೊಳ್ಳುವ ಹಾಗೆ ಆಗಿದೆ. ಪ್ರಾತಸ್ಮರಣೀಯರಾಗಿದ್ದಾರೆ ಅವರು, ಹೌದಲ್ವಾ? ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದ್ರೆ ಚಿಕ್ಕಂದಿನಲ್ಲಿ ಅವರಿಗೆ ಸಿಕ್ಕಿದಂಥ ತಳಹದಿ. ಹಾಗಾಗಿ ನಮ್ಮ ಮುದ್ದು ಮಕ್ಕಳಿಗೆ ನಮಗೆ ಸಮಯ ಇಲ್ಲ ಅಂತ ಕಾಯೋದು ಬೇಡ. ನಾವು ಈಗ ನನಗೆ ಗೊತ್ತು ಏನು ಅಂದರೆ, ತಾಯಿ ತಂದೆಯರು ಕೂಡ ಮಕ್ಕಳಿಗೆ ಕತೆ ಹೇಳ್ತಾರೆ ಅಂತ ಇಟ್ಕೊಳ್ಳಿ, ದಿನಕ್ಕೊಂದು ಕತೆ ಹೇಳ್ತಾರೆ. ಒಂದು 10 15 ಹೇಳಿದಾಗ ಓ ಇನ್ನು ಯಾವ ಕತೆ ಹೇಳೋದಪ್ಪ ಅಂತ ಆಗೋಗುತ್ತೆ, ನೆನಪು ಬರುವುದಿಲ್ಲ ಪಕ್ಕನೆ ಅಲ್ವಾ? ನೀವು ನಾನು ಹೇಳುವ ಕಥೆಯನ್ನು ದಯವಿಟ್ಟು ಆಲಿಸಿ. ನಿಮಗೆ ಇಷ್ಟವಾದರೆ ಖಂಡಿತ ಇಷ್ಟವಾಗುತ್ತೆ ಅಂತ ಅಂದ್ಕೊಳ್ತೇನೆ. ಆ ರೀತಿಯ ಕತೆಗಳನ್ನೇ ನಾನು ಹೇಳ್ತೇನೆ. ನೀವು ನಿಮ್ಮ ಮಕ್ಕಳಿಗೆ ಹೇಳಿ, ಹಾಗೂ ಮಕ್ಕಳು ಮುಂದೆ ಸತ್ಪ್ರಜೆಗಳಾಗಿ ಬೆಳೆಯುವ ಹಾಗೆ ನಾವು ಮಾಡೋಣ ಅಂಥೇಳಿ ನಿಮ್ಮ ಹತ್ರ ಕೇಳಿಕೊಳ್ಳುತ್ತಾ 2025ನೇ ಇಸವಿಗೆ ನಿಮಗೆಲ್ಲರಿಗೂ ಶುಭ ಹಾರೈಕೆಗಳು. ಆಲಿಸಿದ್ದಕ್ಕಾಗಿ ಧನ್ಯವಾದಗಳು. Thank you.